ತಲೆ ಮ್ಯಾಗೆ ಒಂದ್ಸೂರು, ಮಲಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೋಳ್ ಪುಟ್ ನೆಂಜಿ, ನಗ್ ನಗತ ಒಪ್ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹೇಳ್ಕೊಳಕ್ಕೊಂದೂರು, ತಲೆ ಮ್ಯಾಗೆ ಒಂದ್ಸೂರು, ಮಲಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೋಳ್ ಪುಟ್ ನೆಂಜಿ, ನಗ್ ನಗ್ನ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹೇಳ್ಕೊಳಕ್ಕೊಂದೂರು, ತಲೆ ಮ್ಯಾಗೆ ಒಂದ್ಸೂರು, ಮಲಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೋಳ್ ಪುಟ್ ನೆಂಜಿ, ನಗ್ ನಗತ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಏನೋ ಖುಷಿಯಾದಾಗ ಮತ್ತೆಚ್ಚಿ ಹೋದಾಗ ನಾ ಕಂಡಿಲ್ಲ ಅಂತ ಮಂಚ. ತಾಕಂಡಿ ಹಾರಾಡ್ತಾ ಕನ್ನಡದಲ್ಲಿ ಪದ ಮಾಡ್ತಾ ಎಗ್ಗೋದು ರತ್ನನ್ ಪರ್ಪಂಚ, ಎಗ್ಗೋದು ರತ್ನನ್ ಪರ್ಪಂಚ. ಹೇಳ್ಕೊಳಕ್ಕೊಂದೂರು, ತಲೆ ಮ್ಯಾಗೆ ಒಂದ್ಸೂರು, ಮಲಗಾಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೋಳ್ ಪುಟ್ ನೆಂಜಿ, ನಗ್ ನಗತ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹಗಲೆಲ್ಲ ಬೆವರರ್ಸಿ, ತಂದ್ರಿದ್ದಲ್ಲಿ ಒಸಿ ಮುರ್ಸಿ, ಸಂಜೆಲಿ ಹೋಳಿ ಎಣ್ಣ ಕೊಂಚ. ಇರ್ತ ಮೈ ಜುಮ್ ಅಂದ್ರೆ, ವಾಸನೆ ಘಮ್ ಘಮ್ ಅಂದ್ರೆ, ತುಂಬೋಯ್ತು ರತ್ನನ್ ಪರ್ಪಂಚ, ತುಂಬೋಯ್ತು ರತ್ನನ್ ಪರ್ಪಂಚ. ಹೇಳ್ಕೊಳಕ್ಕೊಂದೂರು, ತಲೆ ಮ್ಯಾಗೆ ಒಂದ್ಸೂರು, ಮಲಗಕ್ಕೆ ಭೂಮ್ ತಾಯಿ ಮಂಚ. ಕೈ ಹಿಡ್ದೋಳ್ ಪುಟ್ ನೆಂಜಿ, ನಗ್ ನಗ್ತ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.
ಏ, ದುಡ್ಡಿಲ್ಲ ದಾಲಿಲ್ಲ, ನಮಗದ್ರ ಪಾಲಿಲ್ಲ, ನಾವ್ ಕಂಡಿಲ್ಲ ತಂಚ ಮಂಚ. ನಮ್ಮಷ್ಟಕ್ ನಾವಾಗಿ ಇಟ್ಟಿದ್ರಲ್ಲ ಹಾಯಾಗಿ ಬಾಳೋದು ರತ್ನನ್ ಪರ್ಪಂಚ, ಬಾಳೋದು ರತ್ನನ್ ಪರ್ಪಂಚ. ಹೇಳ್ಕೊಳಕ್ಕೊಂದೂರು ತಲೆ ಮ್ಯಾಗೆ ಒಂದ್ ಸೊರ್ರು, ಮಲಗಾಕೆ ಬೂಮ್ತಾಯಿ ಮಂಚ. ಕೈ ಹಿಡ್ದೊಳ್ ಪೋಟ್ ನೆಂಜಿ, ನೆಗ್ ನೆಗ್ತ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ದೇವ್ರೇನ್ರ ಕೊಡಲ್ಲಣ್ಣ, ಕೊಡ್ದಿದ್ರೆ ಬುಡಲ್ಲಣ್ಣ, ನಾವೆಲ್ಲ ಅವನಿಗೆ ಬಚ್ಚ. ಅವನ ಕಿತ್ತಾಡ್ದಂಗೆ, ಕಣ್ ಮುಚ್ಕೊಂಡು ಹೇಳ್ದಂಗೆ, ಕುಣಿಯೋದು ರತ್ನನ್ ಪರ್ಪಂಚ, ಕುಣಿಯೋದು ರತ್ನನ್ ಪರ್ಪಂಚ. ಹೇಳ್ಕೊಳಕ್ಕೊಂದೂರು, ತಲೆ ಮ್ಯಾಗೆ ಒಂದ್ ಸೊರ್ರು, ಮಲ್ಗಾಕೆ ಬೂಮ್ತಾಯಿ ಮಂಚ. ಕೈ ಹಿಡ್ದಳ್ ಪುಟ್ ನೆಂಜಿ, ನಗ್ ನಗತ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹೇಳ್ಕೊಳಕ್ಕೊಂದೂರು, ತಲೆ ಮ್ಯಾಗೆ ಒಂದ್ ಸೊರ್ರು, ಮಲಗಾಕೆ ಬೂಮ್ತಾಯಿ ಮಂಚ. ಕೈ ಹಿಡ್ದಳ್ ಪುಟ್ ನೆಂಜಿ, ನಗ ನಗತ ಉಪ್ಪು ಗಂಜಿ, ಕೊಟ್ರಾಯ್ತು ರತ್ನನ್ ಪರ್ಪಂಚ.